ಇಡೀ ದೇಶದಾದ್ಯಂತ ಬಹಳ ಚರ್ಚೆಗೆ ಕಾರಣವಾಗಿದ್ದ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟಂತೆ ಈಗ ಹೊತ್ತಿ ಉರಿತಾ ಇದೆ ಪಶ್ಚಿಮ ಬಂಗಾಳ. ದೀದಿ ಮಮತಾ ಬ್ಯಾನರ್ಜಿ ಅವರ ರಾಜ್ಯದಲ್ಲಿ ಬಹಳ ಹಿಂಸಾಚಾರ ನಡೀತಾ ಇದೆ ವಕ್ಫ್ ವಿಚಾರವಾಗಿನೇ. ಇಡೀ ದೇಶದಾದ್ಯಂತ ವಕ್ಫ್ ತಿದ್ದುಪಡಿ ಕಾಯ್ದೆ ಬಹಳಷ್ಟು ಪರ ವಿರೋಧ ಚರ್ಚೆಗೆ ಕಾರಣ ಆಗಿತ್ತು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಆಗ್ತಾ ಇದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಹೊತ್ತಿ ಉರಿತಾ ಇದೆ ಪಶ್ಚಿಮ ಬಂಗಾಳ. ಮಮತಾ ಬ್ಯಾನರ್ಜಿ ಅವರ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹಿಂಸಾಚಾರಕ್ಕೆ ಸಾಕ್ಷಿಯಾಗ್ತಿದೆ. ಅಂದ್ರೆ ವಕ್ಫ್ ವಿರುದ್ಧವಾಗಿ ಈಗಾಗಲೇ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಈ ಪ್ರೊಟೆಸ್ಟ್ Murshidabad ನಲ್ಲಿ ಹಿಂಸಾಚಾರ ಆಗ್ತಿದೆ. ಹೋರಾಟ ಆರಂಭ ಆಯ್ತು ವಕ್ಫ್ ತಿದ್ದುಪಡಿಯ ವಿರುದ್ಧವಾಗಿ, ಆದ್ರೆ ಈಗ ಪ್ರೊಟೆಸ್ಟ್ ಆಗ್ತಿದೆ. ಈಗಾಗಲೇ ರಾಜ್ಯ ಅಂದ್ರೆ ರಾಷ್ಟ್ರಪತಿಗಳಿಂದ ಅಂಕಿತವನ್ನ ಪಡೆದುಕೊಂಡಿದೆ ವಕ್ಫ್. ಈ ಮೂಲಕವಾಗಿ ಏನು ಬಿಲ್ಲಿತ್ತು ಈಗ ಕಾನೂನಾಗಿ ಮಾರ್ಪಟ್ಟಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸೇರಿ ಇಂಡಿಯಾ ಕೂಟ ಕಾನೂನು ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಈಗಾಗಲೇ ಹತ್ತಿದ್ದಾರೆ. ಅಂದ್ರೆ ವಕ್ಫ್ ತಿದ್ದುಪಡಿಯ ಸಿಂಧುತ್ವವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಒಂದು ಕಡೆಯಲ್ಲಿ. ಮತ್ತೊಂದು ಕಡೆಯಲ್ಲಿ ಇದೇ ವಿಚಾರವಾಗಿ ಪ್ರೊಟೆಸ್ಟ್ ಈಗ ಹಿಂಸಾಚಾರವಾಗಿ ತಿರುಗುಬಿಟ್ಟಿದೆ ಪಶ್ಚಿಮ ಬಂಗಾಳದ Murshidabad ನಲ್ಲಿ.
হ্যাঁ, এদিকে হবে, এদিকে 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 মারো, ডাইরেক্ট ডাইরেক্ট।
ವೀಕ್ಷಕರೇ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿಯಾಗಿ ಹಿಂಸಾಚಾರಕ್ಕೆ ತಿರುಗಿದೆ ಅಂತ. ದೊಡ್ಡ ಸಂಖ್ಯೆಯಲ್ಲಿ ಜನ ಇದನ್ನ ವಿರೋಧ ಮಾಡ್ತಿದ್ದಾರೆ. ಎಸ್, ಪ್ರೊಟೆಸ್ಟ್ ಮಾಡೋದಕ್ಕೆ ಅವರಿಗೆ ಅಧಿಕಾರ ಇದೆ, ಆದ್ರೆ ಈ ರೀತಿಯಾಗಿ ಅಲ್ಲ. ವಕ್ಫ್ ತಿದ್ದುಪಡಿಯ ಸಿಂಧುತ್ವದ ಬಗ್ಗೆ ಪ್ರಶ್ನೆ ಮಾಡೋದಾದ್ರೆ ಕೋರ್ಟ್ ಮೊರೆ ಹೋಗ್ಬೋದು, ಆದ್ರೆ ಅದನ್ನ ಬಿಟ್ಟು ರಸ್ತೆಗಿಳಿದು ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿ ಸರ್ಕಾರಿ ಆಸ್ತಿ ಪಾಸ್ತಿಗಳಿಗೆ ಈ ರೀತಿಯಾಗಿ ಹಾನಿ ಮಾಡೋದು, ದಗ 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 ಅಂತ ಹೊತ್ತಿ ಉರಿತಾ ಇದೆ. ಗಮನಿಸ್ತಾ ಇದೀವಿ ದೃಶ್ಯದಲ್ಲಿ. ಹೀಗೆ ಮಾಡಿದ್ರೆ ಹೇಗೆ? ಸರ್ಕಾರಿ ಬಸ್ಗಳನ್ನ ಅಡ್ಡಗಟ್ಟೋದು, ದುಷ್ಕರ್ಮಿಗಳು ಇವರೆಲ್ಲ. ಈ ರೀತಿಯಾಗಿ ಸಾರ್ವಜನಿಕರಿಗೆ ಸಮಸ್ಯೆ ಮಾಡೋದು, ಎಲ್ಲ ವಾಹನಗಳಿಗೆ ಬೆಂಕಿ ಹಾಕೋದು, ಇದು ಪ್ರೊಟೆಸ್ಟ್ ಅಲ್ಲ, ಇದು ಅಕ್ಷರಶಃ ದುಷ್ಕರ್ಮಿಗಳ ದುಷ್ಕೃತ್ಯ ಇದು. ಯಾಕಂದ್ರೆ ಸಮಾಜಕ್ಕೆ ಹಾಳು ಮಾಡುವಂತ ಕೆಲಸ. ನಮಗೆ ತಿದ್ದುಪಡಿಯ ಬಗ್ಗೆ ವಕ್ಫ್ ವಿಚಾರವಾಗಿ ಅಸಮಾಧಾನ ಇದೆ, ಅದರ ಸಿಂಧುತ್ವವನ್ನ ಪ್ರಶ್ನೆ ಮಾಡಬೇಕು ಅಂತಂದ್ರೆ ಈ ನೆಲದ ಕಾನೂನಿದೆ, ಕೋರ್ಟ್ ಮೆಟ್ಟಿಲನ್ನ ಏರ್ಬೋದು. ಎಸ್, ಅವ್ರಿಗೆ ಆ ಹಕ್ಕಿದೆ. ಆದ್ರೆ ಅದನ್ನ ಬಿಟ್ಟು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಾಹನಗಳ ಗ್ಲಾಸ್ಗಳು ಪುಡಿ ಪುಡಿ ಜಕ್ಕುಮಾಗಿದೆ, ಹೊಗೆ ತುಂಬಿ ಬೆಂಕಿ ದಗ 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 ಅಂತ ಹೊತ್ತಿ ಉರಿತಾ ಇದೆ ದೊಡ್ಡ ಸಂಖ್ಯೆಯಲ್ಲಿ. ಹೇಗೆ ಕಂಟ್ರೋಲ್ ಮಾಡೋದು? ಕಂಟ್ರೋಲ್ ಮಾಡಲೇಬೇಕು.
ಜನ ಜೀವನ ಮಾಡೋದು ಹೇಗೆ? ಪ್ರತಿಭಟನೆಯ ಹೆಸರಿನಲ್ಲಿ ಹಿಂಸಾಚಾರಕ್ಕೆ ತಿರುಗಿದ್ರೆ ಅದು ಹೆಂಗೆ? ನ್ಯಾಯ ಬೇಕು ಅಂತಂದ್ರೆ ಪ್ರತಿಭಟನೆ ಮಾಡ್ಬೋದು, ಆದ್ರೆ ಅದನ್ನ ಬಿಟ್ಟು ಇಡೀ ಸಾರ್ವಜನಿಕರಿಗೆ, ಜನರ ಜೀವಕ್ಕೆ ಕುತ್ತಿದು ಹೆಚ್ಚು ಕಡಿಮೆ ಆಯ್ತು, ಪ್ರಾಣಕ್ಕೇನಾದ್ರೂ ಆಯ್ತಂದ್ರೆ ಯಾರು ಬರ್ತಾರೆ? ಅಸಮಾಧಾನ ಇನ್ನೊಬ್ಬರ ಕಣ್ಣೀರಿಗೆ ಕಾರಣ ಆಗಿಬಿಡುತ್ತೆ. ಗಮನಿಸ್ತಾ ಇದ್ದೀವಿ, ವಾಹನಗಳು ಅಲ್ಲಿ ನೋಡಿ ಅಡ್ಡಗಟ್ಟಿ ನಡು ರಸ್ತೆಯಲ್ಲೇ.
কমিউনাল ডিস্টারবেন্স দেখা গিয়েছে। আমি আবার বলছি, গভর্নমেন্ট দিক থেকে খুব ক্লিয়ার এটা আছে, কোনো রকম হুলিগানিজম বরদাস্ত করা যাবে না। We are dealing with the situation very strongly and আমরা যেটা আছে আপনাদেরকে যেটা সকলকে ফার্স্ট রিউমার, কোনো কমিউনাল সিচুয়েশন হলে, কোনো সিচুয়েশন হলে এটাকে লোকরা ভেস্টেড ইন্টারেস্টরা এটা টার্ন করেছে। It started with demonstration, then destruction of public property, and then it took communal angle. I am trying to appeal through you all. আমরা যেটা আছে কোনো রকম পুলিশ যেটা আছে পাবলিককে সব সময় আগে ফোর্স ইউজ করে, কোন মিনিমাম ফোর্স ইউজ করে কন্ট্রোল করার চেষ্টা করে, but it doesn't mean that we are action shy. যদি কেউ এক্সট্রিম পর্যায়ে যাওয়ার চেষ্টা করবে, we will deal it very very strongly. It is our duty to protect the life and property of people. We will deal with it. যাদের এটা হয়েছে, government has already said that they will stand by the people. যাদের ড্যামেজ হয়েছে, that will be taken care of. But at the moment, rumors have to stop. People have to don't believe in rumors. We are taking help of, we are taking একটা এর মধ্যে এটা হয়েছে কি।